ಸ್ಟೇಜ್ ಮೇಲೆ ಇರೋ ಇರುವಂಥ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಎಲ್ಲರಿಗೂ ನಮಸ್ಕಾರ ತುಂಬ ಸಂತೋಷವಾಗಿದೆ ಇವತ್ತು ಇಲ್ಲಿ ಸಿಕ್ಸ್ಟೀನ್ತ್ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ನಾನು ಇಲ್ಲಿ ಭಾಗವಾಗಿರೋದು ತುಂಬ ತುಂಬ ಸಂತೋಷವಾಗಿದೆ ಸಾಧು ಕೋಕಿಲಾ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಇನ್ವೈಟಿಂಗ್ ಮಿ ತುಂಬ ಹೆಮ್ಮೆ ಅನಿಸ್ತಾ ಇದೆ ನಾನು ಇಲ್ಲಿ ಇನ್ ಇಷ್ಟು ಗಣ್ಯರ ಜೊತೆ ನಾನು ಸ್ಟೇಜ್ ಮೇಲೆ ಕೂರೋದೇ ದೊಡ್ಡ ವಿಷಯ ಐ ಆಮ್ ಸೋ ಹ್ಯಾಪಿ ಐ ಸೋ ಪ್ರೌಡ್ ಲೈಕ್ ಸರ್ ಇವಾಗ ಹೇಳಿದ್ರು ಸಿನಿಮಾಗೆ ಬೌಂಡ್ರಿ ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ ಇಲ್ಲ ಅಂತ ದಟ್ಸ್ ವೆರಿ ಟ್ರೂ ಯಾಕಂದರೆ ಈವನ್ ದೋ ಲೈಕ್ ನಾನು ತಮಿಳ್ ತೆಲುಗು ಮಲಯಾಳಂ ಈ ಥರ ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಮೂವೀಸ್ ಮಾಡಿದ್ರು ನಾನು ಒಂದು ನಾನಿಲ್ಲಿ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು ಇಲ್ಲೇ ಓದಿದ್ದು ತುಂಬ ಹೆಮ್ಮೆ ಅನಿಸ್ತಾ ಇದೆ ಕನ್ನಡ ಚಿತ್ರರಂಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಲೈಕ್ ಫುಲ್ ದೇಶವೇ ತಿರುಗಿ ನೋಡುವಂಥ ಮೂವೀಸ್ ಮಾಡ್ತಿದ್ದಾರೆ ತುಂಬ ತುಂಬ ಸಂತೋಷವಾಗಿದೆ ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಾ ಇದೆ ಹೋಪ್ಫುಲಿ ನಾನು ಬೇಗ ಕನ್ನಡ ಒಂದು ಒಂದು ಫಿಲ್ಮ್ ಮಾಡ್ತೀನಿ ಖಂಡಿತ ಮಾಡ್ತೀನಿ ಆ್ಯಂಡ್ ಚಿತ್ರರಂಗ ಸಿನಿಮಾ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಪ್ರೇಕ್ಷಕರು ಅಷ್ಟೇ ಮುಖ್ಯ ಸೊ ಸಿನಿಮಾನ ತುಂಬ ವರ್ಷದಿಂದ ಸಿನಿಮಾ ಸ್ಟಾರ್ಟ್ ಆದಾಗಿಂದನೇ ಅಷ್ಟು ಪ್ರೋತ್ಸಾಹಿಸಿದ್ದೀರ ಯನ್ ಸಪೋರ್ಟ್ ಮಾಡಿದ್ದೀರಾ ಇಮೇಲೂ ಮಾಡ್ತೀರಾ ಆ್ಯಂಡ್ ಇಟ್ಸ್ ಅ ವೆರಿ ಪವರ್ಫುಲ್ ಮೀಡಿಯಮ್ ಲೈಕ್ ಸರ್ ರೈಟ್ಲಿ ಸೆಡ್ ಐ ಥಿಂಕ್ ವಿ ಹ್ಯಾವ್ ಟು ಯೂಸ್ ಇಟ್ ಇನ್ ಅ ರೈಟ್ ರೈಟ್ ವೇ ಆ್ಯಂಡ್ ಐ ಆಲ್ಸೋ ಸ್ಟ್ರೈವ್ ಒಳ್ಳೆ ಒಳ್ಳೆ ಸಿನಿಮಾಗಳು ಒಳ್ಳೆ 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 ಕಥೆಗಳು ಮಾಡಬೇಕು ಅಂತ ಐ ಮೀನ್ ಐ ಇಲ್ ಸ್ಟ್ರೈವ್ ಮೈ ಬೆಸ್ಟ್ ಟು ಗಿವ್ ಯು ನೋ ಬೆಸ್ಟ್ ಸ್ಟೋರೀಸ್ ಟು ದ ಪೀಪಲ್ ಟು ದ ಆಡಿಯನ್ಸ್ ಆ್ಯಂಡ್ ಶಿವರಾಜ್ ಕುಮಾರ್ ಸರ್ ಜೊತೆ ನಾನು ಯುನೋ ಈ ಸಚ್ ಎ ಬಿಗ್ ಸ್ಟಾರ್ ಇಲ್ಲಿ ಸೂಪರ್ ಸ್ಟಾರ್ ಆದ್ರೂ ಸರ್ ಬಂದು ಅಲ್ಲಿ ತಮಿಳ್ ತಮಿಳ್ ಅಲ್ಲಿ ಈಸ್ ವೆರಿ ಫೇಮಸ್ ನಾವು ಜೇಲರ್ ಮೂಲಕ ಕ್ಯಾಪ್ಟನ್ ಮಿಲ್ ಮಿಲರ್ ಮೂಲಕ ಆ್ಯಂಡ್ ಇಟ್ ವಾಸ್ ಹಾನರ್ ಆ್ಯಂಡ್ ನನಗೆ ತುಂಬ ಹೆಮ್ಮೆ ಅನ್ನಿಸ್ತು ಸರ್ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದು ಆ್ಯಂಡ್ आर्ट एंड सिनेमा के नो बाउंड्री एंड दिस नो लाइक लैंग्वेज आई फील यू नो वी फैमिली एंड वी हैव टू सपोर्ट ईच अदर एंड वी विल स्ट्राइव आर बेस्ट टू गिव गुड स्टोरीज एंड तुम्हारा संतोष थैंक यू सो मच धन्यवाद और वो जो लाल वाला बटन है उसमें भूकंप लेके आओ या फिर भूचाल मुझे नहीं पता बस क्लिक हो जाना चाहिए